ಏನೋ ಟಿವಿ ಬಂದದತ್ ನೋಡ್ರಿ, ನೋಡಮ್ ಬರ್ರಿ ಎಲ್ಲರೂ ರೀ. ನಿನಗೇನತ್ತದ ಭಾಗ್ಯಮ್ಮ? ಹ್ಮ್ ಹ್ಮ್ ಭಾಗಮ್ಮ ಏನೋ ಇದು ಹತ್ತದಂತ ಒಲಿ ಮತ್ತಂದ ಟಿವಿ. ಇದು ಒಲಿ ಅದ ರೀ, ಇದು ಟಿವಿ ಅದ. ಈ ಭಾಗಮ್ಮನ ಮಕ್ಕಳವ, ಈಕಿ ಭಾಗಮ್ಮ ಹಳ ನೋಡ್ರಿ. ನೋಡ್ರಿ ಇಂಥದ್ದು ಇದು ಅದ ನೋಡ್ರಿ, ಒಲಿ ಇಂಥದ. ಏಕ್ ಒಂದ್ ಸಾರಿ ಓಪನ್ ಕರ್ನ ಆ ತೋ ಓಪನ್ ಕರ್ನಾ.
ये वो प्रचार के लिए रहते हैं हम खाली। क्या?
ಇದು ಒಲಿ ಅದ ನೋಡ್ರಿ. ಅಂಡ್ ಇಲ್ಲಿ ಟಿವಿ ಅದ. ನಿಂದ್ರ ಟಿವಿನೂ ತೋರಿಸ್ತೀನಂತ್ರಿ, ಹೆಂಗದ ಏನದ ಅಂತ ಕೇಸಿ.
हाँ, गैस पे लगा चालू होता।
ಹ್ಮ್ ನೋಡ್ರಿ, ಇಷ್ಟ್ ಮಂದಿ ನಿಂತಾರ ಆ ಲೈನ್. ಇವನು ನಿಂತಾನ್ರಿ, ನಮ್ಮವನು ನಿಂತಾನ ನೋಡ್ರಿ. ಚಿಟ್ಟಿ ಹರಿಬೇಕ ಶ್ರೀ, ನೀ ಎಷ್ಟ್ರದ್ ಹರಿಬೇಕಲ್ಲತ್ತಿದಿ? ಇಲ್ಲಿ ಹಿಂದೆ ಅನ ಶ್ರೀ ಮಕ್ಕೊಂಡಾಕಿ ಎಬ್ಬಿಸ್ಕೊಂಬಂದಾರ.
ಲಕ್ಷವೀರ್ ಲಕ್ಷವೀರ್ ಲಕ್ಷವೀರ್.
ನಡಿಯೇ ಅಂಬಿಕಾ ನೋಡಕತ್ತಿ, ನಡಿಯೇ ಅಂಬಿಕಾ ನೋಡಕತ್ತಿ ಅನ್ಕೊ. ಅದೇ ಬಿಡ್ತಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮತ್ತು ನಮ್ಮ ಪಪ್ಪ ಆಯಿ ಮತ್ತು ಮುತ್ತಿಯ ಚಾ ಕುಡ್ಲಿಕತ್ತ ಎಲ್ಲೋ ಇವತ್ತು.
ಹ್ಮ್
ನಮ್ ಬ್ಯಾಕ್ ನೋಡ್ರಿ ಹ್ಯಾಂಗ್ ಮಕ್ಕೊಂಡದ.
ಬಾ ತಿನ್ ಬಾ. ನಮ್ ಮಿಕ್ಕುನ್ ಬಾಳ ನಾಟಕ ಅದ ನೋಡ್ರಿ.
ಇವ ಇವ ಅನ್ಲಕತ್ತಾನ ಇವನಿಗೆ ದೊಡ್ಡ ಗ್ಲಾಸ್ ಬೇಕು. ಈ ದೊಡ್ಡ ಗ್ಲಾಸ್ ತೊಳಿಲಿಕ್ಕದ ಏನ್ ಮಾಡಮ್ ನಾವ್? ಇಲ್ಲ ಮಮ್ಮಿ?
ಹ್ಮ್
ಹ್ಮ್ ಅಲ್ಲು
ನೋಡ್ರಿ ಈಗ ಅಲ್ಲಿ ಉಳ್ಳಾಗಡ್ಡಿ, ಆ ಟೊಮೆಟೊ ತೋರ್ಸ್, ಟೊಮೆಟೊ.
ಟಮಾಟಿ ಸಣ್ಣ ಚಂದವ ನೋಡಿಲಿ, ಮೆಣಸಿನ್ಕಾಯಿ ಅದ. ಇದು ಯಾವ್ದು ಪಲ್ಯ ಮಮ್ಮಿ? ಸೊಪ್ಸಿ ಪಲ್ಯ ಅಲ್ಲ?
ಅದು ಮೆಂತಿ ಪಲ್ಯ ಅದ ಅಲ್ಲೇ
ಮೆಂತಿ ಪಲ್ಯ. ಮತ್ತೆ ಇದು ಕರ್ಬೇವಲ್ಲ
ನೋಡ್ಗ.
ಗೊತ್ತಿಲ್ಲ. अरे क्या है, मुझे नहीं पता ना.
ಇದು ಸೊಪ್ಪಿ ಪಲ್ಯ ಅದ, ಅದು ಕೊತ್ತಂಬರಿ ಅದ ಅಂತ.
ಹಾ, ಕೊತ್ತಂಬರಿ ಹಾ ನೋಡ್, ನನಗೆ ಗೊತ್ತಿಲ್ಲ ಮಮ್ಮಿ, ನಾನು ನೆನಪು
ಇಲ್ಲಿ ಪಕ್ಕಾ ಕರ್ನಾಟಕದಾಗ ಇಡ್ತೀವ್ರಿ. ಮತ್ತ ಖಾಲಿ ಮಾಡ್ತೀವಿ. ಅಲ್ಲ ನೋಡು, ನಮ್ಮ ಅತ್ತಿ ರೊಚ್ಚಿಗೆ ಎದ್ದಾಳ್ರಿ, ಫುಲ್ ಸಿಟ್ಟಿದಾಗ ಹೇಳಾರಿ ಎತ್ತ ಭಾಂಡ ಬಾಬಾ ಮ್ಯಾಗ ಹಾಕ್ಲತ್ತಾಳ್ರಿ.
ನಮ್ ಇಲ್ಲ, ನಮ್ಮ ಆಯಿ ದಿನ ಹಿಂಗೆ ಮಾಡ್ತಾರೆ, ದಿನಾನೇ ದಿನ.
ಹ್ಮ್ ಅವ್ ಸಿಗಲ್ಲ ಭಾಂಡೆ, ಅದಕ್ಕೆ ಏನ್ ಮಾಡ್ತಾವ, ಇಸುಕು ಉಳಿಸ್ತಾಳ, ಉಳಿಸಾವ್ ಇಸುಕು ಜೋಡಿಸ್ತಾಳ. ನೋಡ್ರಿ ಈಗ ಚಿಕ್ಕು ಅವ್ರ ಪಪ್ಪ ನಾ ಮೂರು ಮಂದಿ ಕಲ್ತ್ಕೆಸಿ ಈಗ ನಾವು ನೀರಿಗೆ ಹೊಂಟೀವಿ ನೋಡ್ರಿ. ಈಗ ನೋಡ್ರಿ ಒಂದ್ ಎಷ್ಟ್ ನಡ್ದದ ನೋಡ್ರಿ. ಈಗ ನಾವ್ ಐತಿನ ಗಾಡಿ ನಾವ್ ಐತಿನ ಗಾಡಿ ಮಾಡಕತ್ತಾನ ನೋಡ್ರಿ. ಈಗ ನೋಡ್ರಿ ನೋಡ್ರಿ ಹ್ಯಾಂಗ ಹೋಲತ್ತ ನೋಡ್ರಿ. ಈಗ ಸಾವ್ಕಾಸ, ಹಿಂದ್ ಲಾರಿ ಹೊಂಟದ, ಸಾವ್ಕಾಸ. ಈಗ ಹಿಂದ್ ಲಾರಿ ಹೊಂಟದ ನೋಡ್ರಿ. ಎಲ್ಲರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಬೆಳಗಿನ ಶುಭೋದಯ.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಮಾತ್ರ ಮಸ್ತಾಗಿದ್ದೀವಿ ನೋಡ್ರಿ, ಶಿಸ್ತಾಗಿದ್ದೀವಿ, ಸಖತ್ತಾಗಿದ್ದೀವಿ. ನನಗೆ ಅನ್ಸೋ ಮಟ್ಟಿಗೆ ನಿನ್ನೆ ಬ್ಲಾಗ್ ನೀವೆಲ್ಲರೂ ನೋಡಿರ್ಬೇಕು. ಹ್ಯಾಂಗೆ ಅನಿಸ್ತು ನಿಮ್ಗೆಲ್ಲರಿಗೆ? ನಮ್ಮ ಕಾಕಿ, ನಮ್ಮ ತಂಗಿ, ನಮ್ಮ ಜೀಜು ಎಲ್ಲರೂ ಬಂದಿರು ನಮ್ಮ ಮನೆಗೆ. ಸೊ ಚಿಕ್ಕು ಮಿಕ್ಕು ನಿಮ್ಗೆ ಹೆಂಗೆ ಅನ್ನಿಸ್ತು?
ಬಾಳ್ ಚಂದ.
ನಿಮ್ಗೆ ಹೆಂಗೆ ಅನಿಸ್ತಪ್ಪ?
ಹ್ಮ್, ಸರಿ ಅನ್ಸದ.
ನಿಮ್ಮ ಸಾಡು ಸಾವು ಬಂದಿದ್ರು, ಮತ್ತಂದ್ರೆ ನಿಮ್ಮದು ಸಾಲಿಯವ್ರು ಬಂದಿರು, ಇಬ್ರು ಸಾಲದವ್ರು ಬಂದಿರು.
ನಿಮ್ಮ ಅತ್ತಿ ಬಂದಿರು, ಹೆಂಗ ಅನಿಸ್ತು?
ಹ್ಞೂ, ಸರಿ ಅನ್ಸದು.
ಆ ಇಷ್ಟೇ ಇಷ್ಟೇ ಖುಷಿ, ಎಕ್ಸೈಟ್ಮೆಂಟ್ ಇಲ್ಲ ಏನೋ ಜಾಸ್ತಿ?
ಸರಿ ಅನ್ಸದು.
ಅವಾಗ ಇದ್ದಿತ್ತಿ ಹಂಗ.
ಅಯ್ಯ ಅವಾಗಿದ್ದಿತ್ತು ಈ ಹೆಂಗ ಅಂತ. ಸೊ ನೋಡ್ರಿ, ಭಾಳ ಖುಷಿ ಆಯ್ತು ನಿನ್ನ ಕಾಕಿ ಅವ್ರು ಬಂದಿರೋ ಮನೆಗೆ. ಸೊ ಇಷ್ಟು ಪ್ರೀತಿಲೇ ನಮ್ಮ ಮನೆಗೆ ಬಂದರು, ಇಷ್ಟು ತಿಲ್ಲಕ್ಕೆ ಅದು ಎಲ್ಲ ತೊಗೊಂಡು ಬಂದ್ರು. ನೋಡ್ರಿ, ಉಣೋದು ತಿನ್ನೋದು ಒಂದು ಸೈಡಿಗೆ ನಮ್ಮ ಆದ್ರೆ ನನ್ನವರು ತನ್ನೋರು ಅನ್ಕೊಂಡು ನನ್ನ ಮನೆತನ ಬಂದರಲ್ಲ. ಸೊ ಅದು ನನಗಿನ್ನ ಜಾಸ್ತಿ ಖುಷಿ ಆಯಿತು. So thank you so much ಕಾಕಿ. ಆ್ಯಂಡ್ ಇದು ಎಲ್ಲ ಆಗಿದ್ದಕ್ಕೆ ಕಾರಣ ಅಂದ್ರೆ ಈಗ ಸೂತ್ರಧಾರಿಗಳಂದ್ರೆ ಎಲ್ಲ ನೀವೇ ನೋಡ್ರಿ. ನಿಮ್ಮಿಂದೇ ಇವತ್ತ ಈ ಲೆವೆಲಿಗೆ ಇದ್ದೀವಿ, ನಿಮ್ಮಿಂದೇ ಈ ಸ್ಥಾನಕ್ಕೆ ನಾವು ಬಂದೀವಿ, ನಿಮ್ಮಿಂದೇ ನನಗೆಲ್ಲ ಅರ್ಧಕ್ಕರ್ಧ ನನ್ನ ಲೈಫ್ನಾಗ ಏನೇನು ಕಳ್ಕೊಂಡಿದ್ದೆಲ್ಲ ಸಿಗ್ಲಕತ್ತದ. ಸೊ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ ಇಷ್ಟ ಇಷ್ಟಪಡ್ತೀನಿ. ಆ್ಯಂಡ್ ಇದೇ ರೀತಿ ನಿಮ್ಮ ಎಲ್ಲರದ್ದು ಪ್ರೀತಿ ಸಪೋರ್ಟ್ ಯಾವಾಗ ಇರಬೇಕು Ambika Santosh kutumbaದ ಮ್ಯಾಗ ಅಂತನೂ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನದ ಏನೇನಿಲ್ಲ ಅಂತ ನೋಡಮ್ಮ. ಆ್ಯಂಡ್ ನೀವು ಯಾರು ವಿಡಿಯೋಸ್ ಮಾತ್ರ ಕಂಟಿನ್ಯೂ ಆಗಿ ನೋಡಲಾಗಿರಿ, ವಿಡಿಯೋ ನೀವು ಪೆಲ್ಲ ಕಂಟಿನ್ಯೂ ಆಗಿ ನೋಡ್ರಿ. ನಿಮ್ಗೆ ಸರಿಯಾಗಿ ಅನ್ನಿಸ್ತು ಅಂದರೆ ನೀವು ನಂಗೆ ಲೈಕ್ ಕೊಡಲ್ಲ, ಈ ಥರ ನೀವು ನನಗೇನು ಲೈಕ್ ಕೊಡಬೇಡ್ರಿ. ಹಾಗೇನಿಲ್ಲ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಯಾರಿಗೂ ಫೋರ್ಸ್ ಮಾಡಬಾರ್ದು, ಹೌದಿಲ್ಲ?
ಹ್ಞೂ.
ಹಾಂ, ಸೊ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ತೋರ್ಸ್ಕೊತ ಬರ್ರಿ ಇವತ್ತಿನ ಬ್ಲಾಗ್ನು ಸ್ಟಾರ್ಟ್ ಮಾಡೇ ಬಿಡಮ್ರಂತ. ನೋಡ್ರಿ, ನಾವು ನೀರು ತುಂಬ್ಲಕ್ ಬಂದೀವಿ ಮನ್ನಪ್ಪಣ್ಣವ್ರ ಮನೆಗೆ. ಪಾಪ ನಾವು ಊರಿಗೆ ಬಂದೇವಂದ್ರೆ ಬರೀ ಅವ್ರ ಮನೆಗೆ ಬರ್ತೀವಿ. ಇದು ಅವ್ರ ಮನೆ ನೋಡ್ರಿ ಈಗ. ಏ ಕ್ಯಾಮ್ರಾಮ್ಯಾನ್, ನಮ್ಮ ಅಣ್ಣನ ಮನೆ ತೋರ್ಸಿ. ನನಗಂತೂ ಭಾಳ ಭಾಳ ಜೀವ ಮಾಡ್ತಾರೆ, ತಂಗಿ ತಂಗಿ ಅಂತ ಮಾತಾಡ್ತಾರೆ. ನಾಲ್ಕು ಮಂದಿ ಅಣ್ಣ ತಮ್ಮದವರು, ನಮ್ಮ ಮೊಯ್ನಿ ಅವ್ರ ಮಕ್ಕಳವ್ರು ಅತ್ತಿ ಅತ್ತಿ ಅಂತ ಬರ್ತಾರ ನೋಡಿ ಇಬ್ಬರು ಹುಡುಗಿಯರು, ಅವ್ರ ಮನಿನೇ ನೋಡ್ರಿ ಇದು. ಅದ್ರ ಅದ್ರ ಹಾಕದು ಸಾವ್ಕಾಸ್. ಸೊ ಇದು ಅವ್ರ ಮನಿ ಅದ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ ಮನಿಗೆಲ್ಲ. ಇದು ಆಕಳ ಗೀಕಳ ನಾಯಿ ಕೋಳಿ ಗಿಳಿ ಎಲ್ಲವ ನೋಡ್ರಿ, ಎಷ್ಟ್ ಚಂದ ಗಿಡಗಳು ಗಿಡಗಳು ಎಲ್ಲವ ನೋಡ್ರಿ, ಸಖತ್ತಾಗದ ರೀ ಮನಿ. ಪಾಪ ಅವ್ರು ಯಾವಾಗ ಭೀ ನನಗೆ ಬ್ಯಾಡ ಅನ್ನಂಗಿಲ್ಲ, ಯಾವಾಗ ಭೀ ನಾವು ನೀರಿಗೆ ಬರಲ್ಲಕ್ಕ ಪ್ರತಿ ಸಲ ನಾವು ನೀರಿಗೆ ಬರ್ತೀವಿ, ಪ್ರತಿ ಸಲ ನೀರ್ ಕೊಟ್ಟು ಕಳಿಸ್ತಾರೆ. ಕ್ಯಾಮ್ರಾಮ್ಯಾನ್ ನನಗ್ ತಗೋ, ಕ್ಯಾಮ್ರಾಮ್ಯಾನ್ ನನಗ್ ತಗೋಲತ್ತೀನಿ ಅದಕ್ಕೆ.
पापा ऊपर के बड़े मैं भर दूंगा, ठीक है?
ಸೊ ನಮ್ಮ ಅಣ್ಣದವ್ರು ಭಾಳ ಜೀವ ಮಾಡ್ತಾರೆ ನೋಡ್ರಿ. ಅದಕ್ಕೆ ನಾ ಯಾವಾಗ ಭೀ ಅಂತೀನಿ ರೀ, ಅವರು ಇವರು ನನ್ನವರು ಅಂದ್ರೆ ಅವ್ರು ಬೇಡ ಇವ್ರು ಬೇಡ ಅನ್ಬಾರ್ದು, ಎಲ್ಲರಿಗೂ ನನ್ನವ್ರು ಅಂತ ಅನ್ಬೇಕ್ರಿ.
हाँ पापा, नहीं तो ये वाले मैं भर दूंगा, वो वाले आप भर।
ಇದು ನನ್ನ ಪಾಲಿಸಿ ಅದ ನೋಡ್ರಿ. ನಾವೆಲ್ಲರಿಗೂ ನಮ್ಮವ್ರು ಅಂದ್ರೆ ಎಲ್ಲರೂ ನಮ್ ನಮ್ಗೋರು ನಮ್ಮವರೇ ಅಂತಾರೆ ಎಲ್ಲರೂ ನಮಗೂ. ಸೊ ಹಿಂಗದ ನೋಡ್ರಿ. ನೋಡ್ರಿ, ಒನ್ ಟೂ ತ್ರೀ ಫೋರ್ ನಮ್ಮ ಚಿಕ್ಕದಾದ ಚೊಕ್ಕದಾದ ಕುಟುಂಬ Ambika Santosh kutumba.
First second third fourth.
ನಿಮ್ಮ ಮನೆಗೆ ಹೊಂಟೀವಿ. ಇಲ್ಲ ಪಾಪ ಫಸ್ಟ್, ನಾ ಸೆಕೆಂಡ, ಇವ ಥರ್ಡ್, ನೀ ಫೋರ್ತ್.
ಯಾ
ನಮ್ ನೀರು ತುಂಬೋದೈತು, ಈಗ ನಾವು ಹೊಂಟೀವಿ ಮನಿಗೆ ರೀ. ಇವ ಈಗ ನನ್ನ ಫೋನಿನ ಫುಲ್ ಚಾರ್ಜ್ ಖತಮ್ ಮಾಡಿ ಬಂದ ಮಿಕ್ಕು ಗೇಮ್ ಮಾಡಿ ಈಗ ಹೋಗಿ ಭಜನೆ ಮಾಡ್ತೀನಿ, ನೋಡ್ತೀನಿ ರೀ ಪೆಲ್ಲ ಏನದ ನನ್ನ ಫೋನಿನ ಟೆಂಪ್ರೇಚರ್ ಏನದ.
ಬಿಡೋದಾಗ ತೋರಿಸ್ತೀವಿ
ಹ್ಞೂ, ಉಡೋದಾಗ್ನು ತೋರಿಸ್ತೀವಿ ರೀ ಹೆಂಗೆ ಹೋಳ್ಗೆ ಹಾಕೋದು. ಗರಂ ಗರಂ ಬಿಸಿ ಬಿಸಿ ಉತ್ತರ ಕರ್ನಾಟಕ ಮಂದಿ ಹೋಳ್ಗೆ ಹೆಂಗೆ ಹಾಕ್ತಾರ ತೋರಿಸ್ತೀನಿ ನೋಡ್ರಿ ಹಂಚದಾಗ.
ಹಂಚದಾಗ.
ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ವಿ, ಇನ್ನ ಈಗ ರೊಟ್ಟಿ ಅವ ರೀ, ಇನ್ನ ಈಗ ಬಿಸಿ ರೈಸ್ ಮಾಡ್ಯದ, ಇಲ್ಲಿ ಟೊಮೆಟೊ ಸಾರು ಮಾಡ್ಯದ, ಇನ್ನ ಈಗ ಮತ್ತಂದ್ರೆ ಇನ್ನ ಈಗ ಚಿಕನ್ ಅದ ನೋಡಿ. ಅವ ಚಿಕನ್ ಚಿಕನ್ ಮಾಡ್ತಾನ್ರ ಮಿಕ್ಕುಗ ಅದಷ್ಟದ. ಮತ್ತು ಇನ್ನ ರಾತ್ರಿ ಇನ್ನ ರೈಸ್ ಸ್ವಲ್ಪ ಎಗ್ ಅದು ಉಳ್ದದ್ರಿ. ಇದು ಇವತ್ತಿಂದು ನಮ್ದು ಊಟ ಅದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಇಕ್ಕಿ ಕಸ ಹೊಡಗ್ಲಕತ್ತನ, ವಿಡಿಯೋ ಯಾರು ಮಾಡ್ಲಕತ್ತ, ಜೀವನ್ ಮಾಡ್ಲಕತ್ತನ.
ಕನಿ ಯಾರು ರೂಮಿಂಗ್?
ನೋಡ್ರಿ, ಅದ್ ನಂತರ ಕಸ ಹುಡ ಹುಡುಕ್ದಿದ ಆಯ್ತು. ಈಗ ಚಿಕ್ಕಿನ ನಮ್ಮ ಅಣ್ಣನ್ ನಡ್ದದ ಇಲ್ಲಿ ಜೀವನನ. ಏ ಆಯ್ ಮಾಡು ಜೀವನ.
ಹಾಯ್.
ಇವನ ನಂದು ವಿಡಿಯೋ ಮಾಡಿದ, ಚಿಕ್ಕಿ ವಾಯ್ಸ್ ಓವರ್ ಮಾಡಿದ. ಇಲ್ಲಿ ನೋಡ್ರಿ ನೋಡ್ರಿ ಗಾಯ್ಸ್, ಈಗ ಎಲ್ಲ ಐತೆ. ಅಣ್ಣ ಅಲ್ಲಿ ಅಲ್ಲಿ ಮ್ಯಾಲ ಕಸ ಹೊಳತಿ ಏನ್ ತಳಗ
ಎಲ್ಲ ಕಡೆ ನೋಡ್ರಿ ಫ್ರೆಂಡ್ಸ್, ಯಾರ್ ನಮ್ ನಮ್ ವಿಡಿಯೋ ನೋಡ್ತಾರ, ಸಣ್ಣ ಮಕ್ಕಳಿಲ್ಲ ಅಂದ್ರೆ ದೊಡ್ಡವ್ರು ಯಾರು ಬಿ ನೋಡ್ತಾರ, ಅವ್ರ ಮಮ್ಮಿ ಹೆಲ್ಪ್ ಮಾಡ್ರಿ ನೀವು.
ಎಲ್ಲ ಕಡೆಗ.
ನಾ ಬಿ ಮಾಡ್ತೀನಿ ನಮ್ಮ ಮಮ್ಮಿ ಹೆಲ್ಪ್.
ಇಲ್ಲಿ ನೋಡ್ರಿ, ಇಲ್ಲಿ ಮಮ್ಮಿ ಮಾಡ್ತಾಳ. ಇಲ್ಲಿ ಹೊರಗಿಂದು ನಮ್ಮ ಆಯಿ, ನಮ್ಮ ನಮ್ಮ ಬಾಯಿ ಅಲ್ಲಳ, ನಮ್ಮ ಆಯಿ ಮಕ್ಕಂದಾಳ ಕಲ್ಲಿ ಇಲ್ಲಳ ಮಮ್ಮಿ.
ನೋಡ್ರಿ, ನಿಮ್ಮ ಮಕ್ಳಿಗೂ ನೀವು ಕೆಲಸ ಮಾಡೋದ್ ಕಲಿಸ್ರಿ. ಯಾಕಂದ್ರ ಯಾವ ಕಡೆ ನೀವು ಎಲ್ಲಿಗ್ರೆ ಹೋದಾಗ ಅಟ್ಲೀಸ್ಟ್ ಅವ್ರ ಮನೆಗಿನ ಕಸ ಗಿಸರಿ ಮಾಡ್ಕೊಂಡು ಕೈಕಾಲ್ ಮುಖ ತಕ್ಕೊಂಡು ದೇವ್ರಿಗೆ ದೀಪ ಹಚ್ಚಂಗಾರೆ ಮಾಡ್ರಿ ಅವ್ರಿಗೆ. ಹೌದು, ನಮ್ ಚಿಕ್ಕು ಬಿಕ್ಕು ಎಲ್ಲ ಹೆಲ್ಪ್ ಮಾಡ್ತಾರ ನೋಡ್ರಿ. ಗಾಳಿ ಅಂದ್ರ ಗಾಳಿ ಹೊಂಟದ್ ನೋಡ್ರಿ. ನೋಡ್ರಿ, ನಮ್ ಚಿಕ್ಕು ಸಂಡಾಸ್ ಕೊಲತ್ತಾನ. ಐ, ಅವನ್ ಜೊತೆ ಜೀವನ ಹೊಲಕತ್ತಾನ. ಸಣ್ಣವ್ರಿದ್ದಾಗ ಇವ್ರು ಸಂತೋಷ್ ಅವ್ರು ಹಿಂಗೆ ಮಾಡ್ತಿರತ್ ನೋಡ್ರಗ. ಹಿಡ್ಕೊ ನಿನ್ ಚಂಬು.
ಇಮಾನ್ ಹಿಡಿ ನನ್ ಸಮಾನ್ ಅವ ಅಂತಿದ್ ಗುಂಡ್ಯಾ.
ಮನ್ಯಾಗ ಬಾತ್ರೂಮ್ ಅದ, ಇಬ್ರು ಕಲ್ತ್ ಅಲ್ಲಿ ಹೊಲಕ್ ಹೋತಾರಂತ. ಯಾರ್ ಹೊಲಕ್ ಹೋಗಿ ಮ- ಏನ್ ಕಾರಣ ಮಾಡ ಬರ್ತಾರೋ ಇಬ್ರು ಕಲ್ತ್.
ಖುಲ್ಲಾಗ ಖುಲ್ಲಾ ಜಾಗದಾಗ ಮಾಡ್ಬೇಕು.
ನೋಡ್ ನೋಡ್ರಿ ಈಗ ಹೆಂಗ್ ಮಾಡ್ತಾರ ನೋಡ್ರಿ. ಏಯ್, ಸೀದಾ ಬಾತ್ರೂಮ್ದಾಗ ಹೋಗು ಚಿಕ್ಕಿ. ನೋಡ್ರಿ ನೋಡ್ರಿ, ಅವ್ರಿಬ್ರು ಹಾರೇ ಹೋದ್ರಿ. ಯಾವಾಗ ಹೋದ್ರಿಗ? ಎಟ್ ಫಾಸ್ಟ್ ಓಡಿದ್ರಾಗ. ಬಾತ್ರೂಮ್ದಾಗ ಹೋಗು, ಮಜಾಕ್ ಮಾಡ್ಬಾರ್ದು. ಹಾ, ಸೀದಾ ಬಾತ್ರೂಮ್ದಾಗ ಹೋಗು. ಅವ್ರಿಬ್ರು ಹಾರಾರ, ಇವ ಒಬ್ಬ ಹಾರ್ಲತ್ತ ನೋಡ್ರಿ. ಇವ್ರೇನ್ ನನ್ ಆ ಇವ್ರು ಸಂಡಸ್ ಕೊಲತ್ತಿಲ್ಲ, ಇವ್ರ ಪಕ್ಕ ಜೇನ್ ಹೊಡ್ಲಿಕ್ ಹೋಲತ್ತಾರ ಇವ್ರೀಗ. ಇವನು ಒಬ್ಬ ಹಾರ್ ಹೋದನ್ರಿಗ ಕಲ್ ನೋಡ್ಗ. ಅಲ್ಲೆಲ್ಲ ಜೇನ್ ಅವರಿಕ ಕಂಟ್ಯಾಗೆಲ್ಲ ಹೋಗ್ಯಾರ ನೋಡ್ರಿಗ. ಎಲ್ಲಿ ಹೋಗ್ಯಾರ ಏನೋ ನೋಡ್ರಿಗ. ಎಲ್ಲರೂ ಹಾರ್ಯಾರ ನೋಡ್ರಿ ಅವ್ರು.
ಈಗ ಮಮ್ಮಿ ಬಟ್ಟೆ ಹೊಲಿತಾಳ
ಬಟ್ಟಿ ಒಗಿಲಿಕತ್ತಾಳ.
ನೋಡ್ರಿ, ಇಷ್ಟು ಬಟ್ಟೆ ಅವ ನೋಡ್ರಿ.
ಯಾಕಂದ್ರ ಇವತ್ತು ಸ್ವಲ್ಪ ನಮ್ಮ ಅತ್ತಿಯವರಿಗೆ ತಲೆ ಬ್ಯಾನಿ ಆಲಕತ್ತದ. ಅದಕ್ಕೆಲ್ಲ ಇಬ್ರು ಕಲ್ತೆ ಮಾಡ್ತೀವಿ. ಏನ್ ಮಾಡಿದ್ರಿ ಬಿ ಪಾಪ ಇರ್ಲಿ ಮಕ್ಕೊಲಕ. ನಾ ಮಾಡ್ಕೋತೀನಿ ಬಡ ಬಡ. ಆಯ್ತು, ಇವಿಷ್ಟು ಬಡ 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 ಬಟ್ಟಿ ಒಗಿತೀನಿ. ಬಟ್ಟಿ ಒಗೆದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ನೋಡ ಮುಂದಿನ ಮುಂದೆ ಏನ್ರೆ ಒಂದು ಮಾಡಮಂತ್ರಿ. ಹೌದಾ?
ಹ್ಮ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಬಾಂಡ ತಿಕ್ಲಾಗತ್ತದ ಒಬ್ರು. ಮಮ್ಮಿ ಅದಕ್ಕೆ ಏನಂತಾರ? ನೀ ತಿಕ್ಲಕತ್ತಿಲ್ಲ
ಗುಂಜ.
ಬುಂಜ ಆಯ್ದು ಒಂದದ, ನಮ್ದು ಒಂದದ. ಆಯ್ ಅನ್ಲ ಆಯ್ ಅನ್ಲಕತ್ತ ನಂದದ. ಈಗ ಮಮ್ಮಿ ಏನನ್ಲಕತ್ತ? ರಾತ್ರಿ ಬೈದಿದೇನು?
ನಾ ಭಾಡ ತಿಕ್ಲತ್ತೀನಿ, ಅವ್ರ ಆಯಿ ಅಲ್ಲಿ ಜೋಳ ಹಸನ್ ಮಾಡಕತ್ತ.
ಅಲ್ಲಿ ಪಪ್ಪ ಕೂತಾರ.
ಹ್ಮ್.
ಆಯಿ ಏನ್ ಮಾಡ್ಲತ್ತಿದಿ?
ಸುಮ್ಮ ಆಯ್ತು ತೋರ್ಸ್ಬೇಕು, ಮಜಾ ಬರ್ತದ.
ಮಜಾ ಬರ್ತದ.
ನಾವು ದಿನಾ ಮಜಾಕ್ ಮಾಡ್ತೇವೆ.
ಐತಿ ಬಡ ಬಡ ಭಾಂಡ ತೊಳೆದು ಸ್ನಾನ ಮಾಡ್ತೀನಿ ನಾನು.
ಅವ್ವ ಸ್ನಾನ ಮಾಡಿಲ್ಲ.
ಇವ್ರಿಬ್ರು ಏನ್ ಮಾಡಕತ್ತಾರ ನೋಡ್ರಗ. ಏನ್ ಮಾಡಲ್ಲ ಮಿಕ್ಕು? ಹೊಂಡದವ್ರ ಏನ್ ಮಾಡಲ್ಲ?
ವಾಪಸ್ ತಗೋಲ್ಲ.
ಏನು?
ಎಲ್ಲ ಇದು ಏನಂತಾರ ಕಳ್ದ ಅಂದ್ರ ಇದು ಎಲ್ಲ ಸಮನಿ.
ಹ್ಞೂ, ಏನ್ ಕಳ್ದಾರ? ಹಾ, ಸಾಮಾನಿ ಕಳ್ದಾರ. ಅವ್ರು ಜೋಡಿಸ್ಕೊಡ್ತಾರ. ರೊಕ್ಕ ಎದಕ್ ತೊಗೊಂಡಾರ ಅವರು? ರೊಕ್ಕ ಎದಕ್ ತೊಗೊಂಡಾರ ಅವ್ರು ಮಿಕ್ಕು?
ಅವ್ರ ಏನ ತಗೊಂಡ್ರ?
ಹ್ಞೂ, ಫ್ರೀದಾಗ ತೊಗೊಂಡ್ರ?
ಹ್ಮ್.
ಹ್ಞೂ ಹ್ಞೂ ಒಂದು ಮಾತು ಕೇಳ್ಬೇಕ್ರಿ, ಒಂದು ಮಾತು ಭಾರಿ ಇರ್ತಾವ್ರಿ ಅವನು.
अपना बोलता है क्या बोलता है?
ನೀರ
ಬಂದ್ ಮಾಡೋದು.
ಮುಚ್ಚ ಬಂದಾಗ ಬಂದೈತ್ ನೋಡಿ.
ಅವ್ನ ಒಳಗೆ ಹೋಗಿ ಏನು ಮಾತಾಡತ್ತಾನ ಶ್ರೀ ಅಲ್ಲಿ ನೋಡಗ, ಅವ್ನ ಒಳಗೆ ಮಾತಾಡೋದು ನೋಡೋದು.
तो फिर आप कहीं जाओगे क्या? क्यों जाना?
ನೋಡಿ ಫ್ರೆಂಡ್ಸ್, ಈಗ ನಾವು ಹೊಲಕ್ಕೆ ಹೊಂಟೀವಿ ಕೆಲವೊಂದು ವಿಡಿಯೋಸ್ ಮಾಡ್ಲಕ್ಕ. ನಮ್ಮ ವಿಡಿಯೋಗಳು ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗನು ಹಾಕ್ಲತ್ತಿ, ಇನ್ಸ್ಟಾದಾಗ ಮೋಜ್ನಾಗ ಎಲ್ಲಾನು ಹಾಕ್ಲತ್ತೀನಿ.
ಚೂ ಚಾ ಚೂ ಚಾ.
ನನ್ನ I D ಹೆಸರು ಭೀ ನಾನು ನಿಮಗೆ ಹೇಳೀನಿ. ಇನ್ಸ್ಟಾಗ್ರಾಮ್ದಾಗ ಅಂಬಿಕಾ ಶ್ರೀ ತಳವಾರ್ ಅದ, ಮೋಜ್ದಾಗ್ನು Ambika Santosh kutumba ಅದ, ಯೂಟ್ಯೂಬ್ದಾಗ್ನು Ambika Santosh kutumba ಅದ, ಯೂಟ್ಯೂಬ್ ಶಾರ್ಟ್ಸ್ದಾಗ್ನು Ambika Santosh ಕುಟುಂಬನೇ ಅದ ನೋಡ್ರಿ. ಬರ್ರಿ ಎಲ್ಲರ ಕಲ್ತ್ ಮಸ್ತ್ ಮಸ್ತ್ ವಿಡಿಯೋ ಮಾಡೋ. ಏ ಎಲ್ಲಿಗೆ ಹೊಂಟಿರೇ? ಇವ್ರು ನನ್ ಗೆಳತ್ಯಾರ್ರಿ ಫ್ರೆಂಡ್ಸ್, ನನ್ ಗೆಳತ್ಯಾರ ನೋಡ್ರಿ, ಎಷ್ಟ್ ದೊಡ್ಡ ದೊಡ್ಡ ಗೆಳತ್ಯಾರ ಮಾಡಿರಿ ನೋಡ್ರಿ ನಾ ರೀ. ಅಯ್ಯ
ಎಲ್ಲ ನನ್ ಗೆಳೆಯನ.
ಇಲ್ಲ ಅವ್ರ ಗೆಳೆಯ ಅನ್ನತ್ ನೋಡ್ರಿ ಫ್ರೆಂಡ್ಸ್.
ಇವ ನನ್ ಗೆಳೆಯನ, ಇವ ಇವ ನನ್ ಗೆಳೆಯನ, ಇವ ನಂದು.
ಈಗ ಶ್ರೀ ಹಿಂದ ಹಿಂದ ಏ ಅವ್ರಿಗೆ ಚಂದ ತೋರ್ಸು, ಅವರಿಗೆ ತೋರ್ಸ್ಬೇಕಪ್ಪ. ಹಾ
ನೋಡ್ರಿ, ಇವ ನನ್ ಗೆಳೆಯನ ನೋಡ್ರಿ ಗೈಸ್. ಅಣ್ಣನಲ್ಲಿ ಅಣ್ಣ.
ನೋಡ್ರಿ ಗಾಯ್ಸ್, ಈಗ ರೀ ಈಕಿ ನನ್ ಸೊಸಿ, ಈಕಿ ನನ್ ಸೊಸಿ, ಈಕಿನೂ ನನ್ ಸೊಸಿ ನೋಡ್ರಿ. ಈಗ ನಾವು ಚಮ್ಮಕ್ಕ ಚಲೋ ಮ್ಯಾಗ ಡ್ಯಾನ್ಸ್ ಮಾಡೋರ್ ಇದೀವ್ರಿ. ಬರ್ರಿ ಎಲ್ಲರೂ ನೋಡ್ರಿ.
ಇವತ್ ಮುಂಜಾನೆ ಡ್ಯಾನ್ಸ್ ಮಾಡ್ಲಕ.
ಹೆಂಗ್ ಡ್ಯಾನ್ಸ್ ಮಾಡಕತ್ತಿರ ಈಗ ನಮ್ ಚಿಕ್ಕು ಹೇಳ್ಕೊಡ್ತ. ಶ್ರೀ ಹೆಂಗ್ ಮಾಡತ್ತೀರಿ ಚಿಕ್ಕು ಡ್ಯಾನ್ಸ್ ಹೆಂಗ್ ಮಾಡ್ತೀರ
ಕುಣಿತಾಳೋ ಕುಣಿತಾಳ.
ನೋಡ್ ನೋಡಿ ಡ್ಯಾನ್ಸ್ ಮಾಡತ್ತೀರ ಸ್ಕೂಲ್ನಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿರ್ತಾರ.
ಇವ್ರೇ ಹೇಳ್ತಾರ.
ಹೆಂಗ್ ಮಾಡತ್ತಿರು ಹೆಂಗ್ ಮಾಡತ್ತಿರು ಹ್ಮ್ ಹೆಂಗ್ ಡ್ಯಾನ್ಸ್ ಹೆಂಗ್ ಮಾಡತ್ತಿರು?
ಈಕಿ ಈಕಿ ಫೋನ್ ಹಿಡ್ದೇಳಿ. ಹಿಂಗ್ ಹಿಂಗ್ ಫೋನ್ ಹಿಡ್ದೆ.
ನಾಗಿನ್ನು ನಾಗಿನ್.
ನಾಗಿನ ನಾಗಿ ನೋಡ್ದಿದ್ ನೋಡ್ರಿ. ಈಗ ಹೇಳೋರು ಏನೇನ್ ಅಷ್ಟ ಹೇಳು. ನೀವು ಮಾಡಿರ್ತೀರಿ ಸಣ್ಣವ್ರಿದ್ದಾಗ ಹಿಂಗ? ಆ ಈ ಸಣ್ಣವ್ರಿದ್ದಾಗ ಮಾಡಿರಿ ಹಿಂಗ? ನೋಡ್ರಿ ಅವ್ರ ಏನ್ ಮಾಡಕತ್ತಾರ ನೋಡ್ರಿ.
ನನ್ನ ಮನಸ್ಸಗ ಬಂದಿನಿ.
ಏ ಅಲ್ಲಿ ನೋಡ್ರಿ ಅವ್ರದ್ ಈಗ ಇದು ಹಾಸ್ಲತ್ತಾರ ಅವ್ರು, ಕಾಗಿ ಗುಬ್ಬಿ ಹಾಸ್ಲತ್ತಾರ ನೋಡ್ರಿ ಈಗ. ಯಾಕಂದ್ರೆ ಈ ಕಡೆ ಜೋಳ ಅದ ರೀ. ಈಗ ನೋಡ್ರಿ ಕಾಗಿ ಗುಬ್ಬಿ ಕೊಡ್ರಿ ಬಿಡು, ಮನುಷ್ಯರೇ ಹಾರತ್ತಾರ, ಮನುಷ್ಯರು ಬಿ ಹಾರೇ ಹೋತಾರ ನೋಡ್ರಿ ಈಗ.
ಓ ನಮಃ ಶಿವಾಯ.
ಓಂ ನಮ ಶಿವಾಯ. ಈ ಕಡೆ ಬಾರೋ, ಈ ಕಡೆ ಬಾ ಜರ. ಏ ಸಾವಕಾಶ ಬಲೆ ಶಿವಮ್ಮ ಎದಿಗಿದೆ ಹೊಡ್ಕೊಂಡ್ರಲ್ಲೇ ಈಗ. ಏ ಶಿವಮ್ಮ ಎದಿಗಿದೆ ಹೊಡ್ಕೊಂಡ್ರಲ್ಲೇ, ಈ ಕಡೆ ಬರ್ರಲೇ. ನೋಡವ್ರಗ ಬಾರ್ಸೋದು. ಇಲ್ಲಿ ಬರೋ ಸೇರ್ ಕುಡಿಲಿಕತ್ತಾರ. ಇಲ್ಲಿ ನೋಡ್ಬಾ, ಇಲ್ಲಿ ನೋಡ್ಬಾ, ಕುಡ ನೋಡ್ಬಾ. ಏ ನಿಜ ನಿಜ ರಾಕತ್ತೆ ಸೇರ್ ಮಾತ್ ಬರೋ ಈಗ.
ಏ ನಿಂದರ್ಲೇ.
ಅಲ್ಲಿ ನೋಡಗ ಅವ ಶ್ರೀ, ಏ ಇಲ್ಲಿ ಬಾರ ಅವ್ರು ನೋಡ್ರಿ ನೋಡವ್ರು.
ಏ ನಿಂದರ್, ಏ ಮನೋಜ್ ನಿಂದರ್ಲೇ, ನಿಂದರ್. ಏ ಜೀವ ನಿಂದರ್, ಏ ನಿಂದರ್.
ಅಲ್ಲಿ ನೋಡ್, ಒಂದ್ ಚಿಕ್ಕಿ ಒಂದ್ ಜನ ಬಡ್ದು ಹ್ಯಾತ ನೋಡ.
ಬಿಡು ಬಿಡು ಬಿಡು, ನಿಂದ್ರ. ಹಿಂಗಿಲ್ಲ, ಹಿಂಗ.
ಶ್ರೀ ಅಕ್ಕಿ ನೋಡಿ, ಶ್ರೀ ಕ್ಯಾಮ್ರಾ ಆ ಕಡೆ ಮಾಡಿ, ಅಕ್ಕಿ ರೆಡಿ ಆಗಿ ಬಂದ್ರು, ಆ ಕಡೆ ಮಾಡಿ ಕ್ಯಾಮ್ರಾ. ಶ್ರೀ ಅಕ್ಕಿ ತೋರ್ಸು. ಅಲ್ಲಿ ನೋಡ್ರಿ, ಅಕ್ಕಿ ರೆಡಿ ಆಗಿ ಬಂದ್ರು ವಿಡಿಯೋ ಮಾಡಕ. ಓಯ್ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅಯ್ಯೋ, ಊ ಅಂತ. ಈಗ ಏ ಅವನಿಗೆ ಬಾರ್ಸಕ್ಕಿದಿ. ಅರ್ಧರಾಗ ಆಗ ನೋಡೋರ್ದಾಗ ಅವ್ರ ಆಡೋದ್ ನೋಡೋರ್ದು ನೋಡ್ರಿ. ಕಿಲ್ಲ ನೋಡಿ ಫ್ರೆಂಡ್ಸ್, ನಾವು ಹೊಲಕ್ ಬಂದೀವಿ. ಎಲ್ಲರೂ ಸೇರ್ ಕೇಸಿನ ಮಸ್ತ್ ಅಂತ ವಿಡಿಯೋ ಮಾಡ್ಬೇಕಲ್ಲ ಕತ್ತೀವಿ. ಎಲ್ಲರೂ ಕೂಡ್ ಕೇಸಿನ ವಿಡಿಯೋಸ್ಕೊಂಡು ನೋಡ್ರಿ, ಅಪ್ರಿಷಿಯೇಟ್ ಮಾಡ್ರಿ. ಮಸ್ತ್ ಶಾರ್ಟ್ ವಿಡಿಯೋದಾಗ ಹಾಕ್ಲತ್ತೀನಿ, ಇನ್ಸ್ಟಾಗ್ರಾಮ್ದಾಗ ಮೋಜ್ದಾಗ ಹಾಕ್ಲಕತ್ತೀನಿ ನೋಡ್ರಿ. ಬಡ ಬಡ ಹೋಗಿ ಎಲ್ಲರೂ ನೋಡ್ರಿ. ಇವನು ನನ್ನ ಮಗ ಹನ ನೋಡ್ರಿ, ಸಂತೋಷ್ ಅವ್ರದ್ದು ಅಣ್ಣನ ಮಗ ಆತಂದ್ರ ಅಣ್ಣನ ಮಗ ಹನ ನೋಡ್ರಿ. ಶಿವ ದೊಡ್ಡವನ, ನೀ ದೊಡ್ಡವ? ಅದ ಶಿವಣ್ಣನ ಮಗ ದೊಡ್ಡವನ ರೀ, ಇವ ಇವ ಸಣ್ಣವನ ರೀ. ಸಂತ ಸಣ್ಣ ಶಿವಣ್ಣನ ಮಗ ದೊಡ್ಡವನ ರೀ, ಸಣ್ಣವಲ್ಲ ಅಂತಿದ್ರು. ಏನು ಏನೇನು ಅಲ್ಲಕತ್ತಿ ನೋಡು ನಾ ಹಾಕಿಲ್ಲಣ ವೈಷ್ಣವಿ.
ಅವ್ನು ತಲೆ ತಿಳಕ್ ಮಾಡ್ತಾನೆ, ಮ್ಯಾಕ್ ಮಾಡಲ್ಲ, ಕ್ಯಾನ ಕೆದರ್ತಾನೆ. ಏ ಕ್ಯಾ ಮ್ಯಾಕ್ ಮಾಡ.
ಇವ್ರು ನಮ್ಮ ಅತ್ತಿ ನೋಡ್ರಿ, ಶಿವ ಮತ್ತಿ ನೋಡ್ರಿ. ಇವ್ರ ಹೊಲಕ್ಕೆ ನಾವು ಬಂದೀವಿ ನೋಡ್ರಿ. ಅಕ್ಕಿರಲ್ಲ ವೈಷ್ಣವಿ?
ಇಲ್ಲ ಮನ್ಯಾಗ ಹೇಳ ನಡ್ಕೊಂಡು ಇಲ್ಲ ಮನ್ಯಾಗ ಇದ್ದು ಕ್ಯಾರೆಕ್ಟ್
ಆ ಹ್ಮ್ ಇದು ಬಂದಿಲ್ಲ ಯಾಕೋ ಹೊಲಕ್ಕ?
ಇಲ್ಲ ಮನ್ಯಾಗ.
ಕಟ್ ಮಾಡ್ರಿ, ಕಟ್ ಮಾಡ್ರಿ.
ಹಾ ಹ್ಞೂ ತೆಗಿ. ನೋಡ್ರಿ, ಇವ್ರೆಲ್ಲರೂ ಸೇರಿಸಿ ಎಲ್ಲೊಂದು ದೇವ್ರ ಮಾಡ್ಯಾರ, ಎಲ್ಲೊಂದು ಗುಡಿ ಕಟ್ಟ್ಯಾರ. ಅದಕ್ಕೆ ಉದಿರ್ ಕಡ್ಡಿ, ಟೆಂಗ, ಪ್ರಸಾದ. ಏ ಚಿಕ್ಕು, ಅದೇನು ಇದು ಪ್ರಸಾದ?
ಪ್ರಸಾದ್.
ಅದು ಪ್ರಸಾದ ಅಂತ ನೋಡ್ರಿ. ಈಗ ಎಷ್ಟ್ ಚಂದ ಆಡ್ಲತ್ತಾರ ನೋಡ್ರಿ. ಈಗ ನೋಡ್ರಿ, ಈಗ ನೀವು ಬಿ ನೋಡ್ರಿ ಎಲ್ಲರು. ಆ ಹಾ ಟ್ಯಾಂಗ್ ಹೊಡಿತಾನ ಅಂತ ನೋಡ್ರಿ.
ಓಡಿ ಓಡಿ ಓಡಿ.
ಹಾ ಹಾ ನೀರ್ ತಗೋರಿ.
ತೋರಿ ದೇವ್ರ ಮೇಲೆ ಹಾಕಿ.
ಏ ದೇವ್ರ ಮ್ಯಾಗ ಆಮೇಲೆ ಹಾಕ್ತಾನ. ಹಾ ಅವನು ಏಯ್ ಟೆಂಗಿಗ್ ಚಂದ ದೇವ್ರ ಬಲಿ ಇಡ್ಬೇಕು ಚಿಕ್ಕು.
ಅಬ್ಬೆ ಓಯ್, ಹಾ ಎಲ್ಲೋ ಇಲ್ಲಿ ನೋಡ್ರಿ, ತೆಂಗಿನ ಮೇಲೆ ಹಾಕಿದ್ದು ಹಚ್ಚಿ ನೋಡ್ರಿ ದೇವ್ರದ್ದು.
ಕುಕುಮ
ಇಲ್ಲಿ ಇಡೋಣ.
ನೋಡ್ರಿ, ದೇವರ್ ನೋಡ್ರಿ ಎಷ್ಟ್ ಚಂದ ಅದ ನೋಡ್ರಿ. ಈಗ ಇದು ಟ್ಯಾಂಗ್ ಅಂತ್ರಿ, ಇದು ದೇವರತ್ರಿ.
ಏ ಬಿಡು ಜರ. ಪ್ರಸಾದ್ ತೋರಿ.
ಈಗ ಇಲ್ಲಿ ಉದಿನ ಕಡ್ಡಿ, ಇದು ಪ್ರಸಾದ್ ನೋಡ್ರಿ. ಈಗ
ಸ್ವಲ್ಪ ಸ್ವಲ್ಪ ಸಿಗ್ತದೆ.
ಸೊಪ್ ಸೊಪ್ಪೆ ಸಿಗ್ತದ ಅತ್ತಗ. ಏ ಅವನಿಗೂ ಕೊಡು. ಏ ಕಲ್ವ ಶ್ರೀ ಅವ ಪ್ರಸಾದ್ ಸಲುವಾಗಿ ನೋಡಗ. ಶ್ರೀ ಶ್ರೀ ಮನೋಜ್ ನೋಡ್, ಪ್ರಸಾದ್ ಕೊಡು, ಪ್ರಸಾದ್ ಕೊಡು ಅತ್ತಗ. ಜ್ಯೋತಿಗ್ನು ಕೊಟ್ಟಿ ತಗೊಂಡ್ರಿ ಎಲ್ಲರೂ ಪ್ರಸಾದ. ಹಾ ಸಾವ್ಕಾಸ್ ತಿನ್ರಿ. ಹಾ ಸಾವ್ಕಾಸ. ನಮಸ್ಕಾರ ಮಾಡ್ರಿ ಎಲ್ಲರೂ ದೇವ್ರಿಗೆ ನಮಸ್ಕಾರ ಏನ್ ಮಾಡ್ಬೇಕು?
आरती कौन करेगा बे? आरती कौन करेगा?
ಲತಾ ಲತಾ ಅದು ಉದಿನ ಕಡ್ಡಿ ಬೆಳಗು. ಲತಾ ಬೆಳಗ್ತಾವ. ಏ ಹುಡುಗಿಯರ್ ಬೆಳಗ್ಬೇಕು.
ನಾನು
ಲತಾ ಕೊಡು. ಏ ಲತಾ ಕೊಡು, ಅಕ್ಕಿ ಬೆಳಗ್ತಾ.
ಮುಂದ
ಈಗ ಲತಾ ಬೆಳಗ್ಲತ್ತಾಳ ನೋಡಿ ದೇವ್ರಿಗೆ. ಏ ದೇವ್ರಿಗೆ ಬೆಳಗಾದ್ ಬಿಟ್ಟು ದೇವ್ರ ಮಗ ಕುಂಕುಮ ಚಲ್ದಳವ ಹುಡುಗಿ.
ಅವ ನೋಡ ಚಪ್ಪಳಿ ಬಾರಿಸ್ತಾನ ನೋಡವ. ನೋಡ್ರಿ ಅವ್ರು ಆಡೋದ್ ನೋಡ್ರಿ ಎಷ್ಟ್ ಚಂದ ಆಡ್ಲತ್ತಾರ ಹಸು ಮಂದಿ ಕಲ್ತಿಗೆಸಿನ ಗುಡಿ ಕಟ್ಟಿಗೆಸಿನ. ಹಾ ಈಗ ಬೆಳಗು.
ನೀವು ಮಾಡ್ಲಕ್ ಬರಲ್ಲ ಬಾ.
ಏ ಹ್ಞೂ ಆಯ್ತು ಬೆಳಗ್ದಳು.
ಏ ಕೈ ಮುಗಿಯ.
ಹಾ ಬೆಳಗ್ದಳು ಆಯ್ತು ಇಟ್ಟಳು. ಹಾ ಆಯ್ತು ಕೈ ಮುಗೀರಿ.
ಓಂ ನಮಃ ಶಿವಾಯ. ಆಯ್ತು ಗುಡಿ ಆಯ್ತು, ಹೋಗ್ರಿ ಮನೆಗೆ ಹೋಗ್ರಿ.
ಹಾ ಆಯ್ತು ಮನಿಗೆ ಹೋರಿ ಎಲ್ಲರು. ಆಯ್ತು ಪಾಡಂ ಪಾಡ ಅದಾರ ನೋಡ್ರಿ ಈಗ. ನೋಡ್ರಿ ಮಸ್ತನತ ಸಖತ್ತಾಗಿ ವಿಡಿಯೋಸ್ಗಳು ಮಾಡತ್ತೀವಿ. ಮಸ್ತ್ ಜೋಳದ ಹೊಲದಾಗ ಎಕ್ದಮ್ ಟ್ರೆಡಿಷ್ನಲ್ ಸ್ಟೈಲ್ನಾಗ, ಉತ್ತರ ಕರ್ನಾಟಕ ಸ್ಟೈಲ್ನಾಗ ಆ್ಯಂಡ್ ಬಂಜಾರ ಸ್ಟೈಲ್ನಾಗ ಸಖತ್ತಾಗಿ ವಿಡಿಯೋಸ್ಗಳು ಮಾಡ್ಲತ್ತೀವಿ. ಎಕ್ದಮ್ ಬೆಸ್ಟ್ ಬೆಸ್ಟ್ ಎಕ್ದಮ್ ಡ್ಯಾನ್ಸ್ ಮಾಡ್ಕೋತ. ಪ್ಲೀಸ್ ಎಲ್ಲರೂ ನೋಡ್ಬೇಕು ವಿಡಿಯೋ ಮಾತ್ರ, ಎಲ್ಲರೂ ಕಂಟಿನ್ಯೂ ಆಗಿ ನೋಡಿ, ತಪ್ಪದೇ ವಿಡಿಯೋಸ್ಗಳು ನೋಡಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ನನ್ನ ಇನ್ಸ್ಟಾಗ್ರಾಮ್ I D ಅದ ನೋಡ್ರಿ, ಅಂಬಿಕಾ ಶ್ರೀ ತಳವಾರ್ ಅದ. ನನ್ನ ಮೋಜ್ I D Ambika Santosh ಕುಟುಂಬದ. ನಂದು ಯೂಟ್ಯೂಬ್ I D ಅಂತೂ Ambika Santosh kutumba ಕುಟುಂಬ ಕುಟುಂಬ. ಎಲ್ಲರೂ ಬರ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡಿ. ಫುಲ್ ದೊಡ್ಡ ಲೆವೆಲಿಗೆ ಒಯ್ದ್ಬಿಡ್ರಿ, ಹಂಗೆ ಮಾಡಬೇಡ್ರಿ. <laughs> ನಂಗೆ ಗೊತ್ತದ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿದವರು ಎಲ್ಲರೂ ಭಾಳ ಬೆಸ್ಟರ, ನಂಗೆ ಭಾಳ ಸಪೋರ್ಟ್ ಮಾಡತ್ತೀರಂತ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವ ಇದ್ದರೆ ಸಾಕು. ಸುಮ್ಮ ಮಜಾಕ್ ಮಾಡ್ಲತ್ತೀವಿ ನಿಮ್ ಕೂಡ. ಸೊ ಯಾಕಂದ್ರೆ ನೀವು ನಮ್ಮವರು, ನಾವು ನಿಮ್ಮವರು ಒಂದು ಮಜಾಕ್ ಮಾಡ್ತೀವಿ ಹೊರ್ತಾಗಿ ನಮಗೆ ದೊಡ್ಡ ಮಟ್ಟಕ್ಕೇನು ಹೋಗೋದೇನು ಆಸೆ ಇಲ್ಲ. ಇದ್ದಿದ್ದಾಗೆ ಎಲ್ಲರೂ ಹಂಚ್ಕೊಂಡು ಹೊಂದ್ಕೊಂಡು ಉಣೋ ಕ್ಯಾಟಗರಿದವ್ರು ಇದ್ದೆ, ಹೌದಿಲ್ಲ ಶ್ರೀ? ಸೊ ಬರೀ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇದ್ದರೆ ಸಾಕ್ರಿ, ಮತ್ತೇನು ಬೇಕಾಗಿಲ್ಲ ನಮಗೆ, ಹೌದಿಲ್ಲ? ನಮ್ಮ ಜೋಡಿ ಹೆಂಗದ ಹೇಳ್ರಿ ಎಲ್ಲರೂ ಕಮೆಂಟ್ನಾಗ. ನೋಡ್ರಿ ಈಗ ನಾವು ಹೊಲದ ನಿಂತ ಹೊಂಟೀವಿ ಮನಿಗಿ, ಯಾಕಂದ್ರ ಮನಿಗೆ ನಮ್ಮ ನಾದ್ನಿದು ಎಲ್ಲ ಬಂದ್ಬಿಟ್ಟಾರಿ. ಸೊ ಈಗ ನಾವು ಬಡ ಬಡ ಮನಿಗೆ ಹೊಂಟೀವಿ ನೋಡ್ರಿ ಎಲ್ಲರೂ ಕಲ್ತ್ಕೇಸಿನ. ವಿಡಿಯೋ ಮಾಡೋದ್ನು ಮುಗೀತು, ಬ್ಲಾಗ್ನು ಮುಗೀತು, ಎಲ್ಲಾನು ಮುಗೀತು. ಈಗ ನಾವು ಹೊಂಟೀವಿ ಮನಿಗಿ. ನಮ್ಮ ದೊಡ್ಡ ನಾದ್ನಿ ಸಣ್ಣ ನಾದ್ನಿ ಇಬ್ರು ಬಂದಾರ ಅಂತ, ನಮ್ಮ ಮೈದಾನು ಬಂದಾನ, ಎಲ್ಲರೂ ಬಂದ್ಬಿಟ್ಟಾರ. ಈಗ ಮನಿಗೆ ನಡಕ್ ತೋರಿಸ್ತೀನಂತ. ನೋಡ್ರಿ ಗುಂಡೆ ಬಂದಾನ ನಮ್ಮ ಮನಿಗಿ. ನೋಡ್ರಿ ಗುಂಡೆ ಬಂದಾನ ನೋಡ್ರಿ. ಮರಿ ಇವಾಗ ಗುಂಡೆ ನೋಡ್ರಿ ಗುಂಡೆ. ಏಯ್ ಇಮಾನ, ನೀ ಇಬ್ಬರು ಸಾಮಾನುಗಳಿಗೆ ಎಲ್ಲಿ ಬಿಟ್ಟು ಬಂದಿದಿ? ಏನೋ ಗುಂಡೆ ಅವ್ರಿಬ್ರು ಎಲ್ಲಾರ? ಮಲ್ಲು ಗೌರಿ ಎಲ್ಲಾರ? ಆ ಊರಿಗೆ ಹೋಗ್ಯಾರ? ಯಾವ ಊರಿಗೆ? ಆ ಯಾವ ಊರಿಗೆ? ಅವ್ನ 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 ಹೇರ್ ಸ್ಟೈಲ್ ನೋಡ್ರಿ.
ಯಾದಗಿರಿ.
ಆ ಆತಿಗಿರಿಗೆ? ಅತ್ತಿಗಿರಿ ಯಾವ್ದದು?
ಯಾದಗಿರಿ ಯಾದಗಿರಿ.
ಯಾವ ಊರ್? ನಿಮ್ಮೂರ್ ಯಾವ್ದು? ಹುಲಿಗಿ. ನೋಡ್ರಿ ಈಗ ಪಿಂಕಿ ಬಂದಾಳ ನೋಡ್ರಿ ನಮ್ಮ ಮನಿಗಿ. ಏನ್ ಬೇಕು ಗುಂಡೆ? ಗುಂಡೆ ಏನ್ ಬೇಕು?
ಫ್ಯಾನ್ ಅಂತ ಹೇಳಿ, ಫ್ಯಾನ್ ಬೇಕು ಹೇಳಿ, ಫ್ಯಾನ್ ಬೇಕು.
ಏ ಗುಂಡೆ ಏನ್ ಬೇಕು? ಏನ್ ಬೇಕು? ಏನ್ ಹಚ್ಚಾಮಿ? ಫ್ಯಾನ್ ಹಚ್ಚಾಮಿ?
ನಿನಗ್ ಥಂಡಿ ಬೇಕಲ್ಲ? ನೀರಾಗ ಒಕ್ಕಾಡ್ತೀನಿ ತಣ್ಣಗ್ ತಣ್ಣಗ. ಬಾ ಹೋಗೋಣ.
ನೋಡ್ರಿ ಅವ್ರ ಎಷ್ಟ್ ನಾಟಕ ಮಾಡತ್ತಾರ ನೋಡ್ರಗ.
ಜೆ ಸಿ ಬಿದಾಗ ನೀರ್ ತಂತೀನಿ, ನಿನ್ ಮೇಲೆ ಒಕ್ಕಾಡ್ಲಿ. ಹೂವಾ ಬೇಡ ಬೇಡ,
ಬ್ಯಾರ ಏ ನೀರ್ ಬೇಡ ಬೇಡ ನೀರು ಗುಂಡು ಕುಡಿ.
ತಣ್ಣ ತಣ್ಣಗ್ ನೀರ್.
ಹೆಂಗ್ ನಗ್ತಾ ನೋಡಿ ಮಿಡ್ಚ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನಮ್ಮ ಅಚ್ಚಿ ತಂದಾರ, ನಮ್ಮ ಚಾಚು ಬಿ ತಂದಾರ. ಇಲ್ಲಿ ಮಮ್ಮಿ ಕೂತ.
ಹಾ ಯಪ್ಪ, ನಿಮ್ ಚಾಚಿನ ನಿಮ್ಮ ಅತ್ತಿಗೆ ನೋಡಿ ಈಗ ಈ ಕಡೆ ತಿರುಗ್, ಈ ಕಡೆ ತಿರುಗ್.
ಈ ಗುಂಡ್ಯಾ ಕೂತನ.
ನೋಡ್ರಿ, ನಮ್ ನಾದ್ನಿಯವ್ರ ಊರಾಗ ಮಲ್ಲೇಸ್ವಾಮಿ ಐತಲ್ರಿ, ಎಂತ ಯಾದಗಿರಿ ಮಲ್ಲೇಸ್ವಾಮಿ ಅವ್ರದ್ದು ಇದು ಜಾತ್ರೆ ಇತ್ತಲ್ಲ. ಸೊ ನಮ್ ನಾದ್ನಿ ಫಳಾರ್ ತಗೊಂಬಂದಳ, ಜಿಲೇಬಿ ತಂದಳ, ಖಾರ ತಂದಳ, ಇವೆಲ್ಲ ಸಾಮಾನ್ ತಂದಳ ಅಂಡ್ ಇದು ಬಿಸ್ಕಿಟ್ ತಂದಾಳ. ಇವೆಲ್ಲ ಆಟ ಸಾಮಾನಿ ತಂದಾಳ ಚಿಕ್ಕು ಮಿಕ್ಕುಗ. ನಮ್ಮ ಮೈದಾನ ಅಂದ್ರೆ ಕೇಕ್ ತಂದಾನ, ಇವು ಇದು ತಂದ, ಸ್ವೀಟ್ ತಂದಾನ, ಚಾಕ್ಲೇಟ ಮತ್ತದ ಬ್ರೆಡ್ ನಮ್ಮ ಮೈದಾನ್ ತಂದ ನೋಡ್ರಿ.
ಇದು ನಂದದ.
ಅವ್ರಿಗೆ ಎಲ್ಲಿ ಎಟ್ಟು ಹೊಟ್ಟೆಗೆ ತ್ರಾಸ ಆಲಕತ್ತಿತ್ ನೋಡಿ. ಇದು ನಮ್ ಚಾಚು ತಂದಾನ, ಇದು ನಮ್ಮ ಅತ್ತಿ ತಂದಾನ್ರಿ ಅಂತ ನೋಡಿ. ಇಷ್ಟೆಲ್ಲ ಇವ್ರು ತಗೊಂಡ್ ಬಂದಾರ ನೋಡ್ರಿ.
ಗುಂಡ್ಯಾಗ ತಗೊಂಡ್ ಬರೋಣ ನಮ್ಮ ಅತ್ತಿ. ವಾಪಸ್ ಮಾಡಮಿ, ವಾಪಸ್ ಮಾಡ್ ಬರಮ್ ನಿನಗ.
ಹಾ, ಗುಂಡ್ಯಾಗ್ನು ತಗೊಂಡ್ ಬಂದ. ವಾಪಸ್ ಮಾಡಿ ಬರ್ತಾನ ಅಂತ ನೋಡವ. ಏ ಏ ಬೇಡ,
ಬೇಡ.
ನಿನಗ್ ವಾಪಸ್ಸೇ ಮಾಡಿ ಬರ್ತಾನಂತ.
ಬಾಳ್ ಜಲ್ದಿ ನೀ ಫಾಸ್ಟ್, ನೀ ನಿನ್ ಬಾಯ್ ಫಾಸ್ಟ್ ಅದ.
ಆ ಏನೋ ಗುಂಡ್ಯ ವಾಪಸ್ ಮಾ- ಹ್ಮ್
ನಿನ್ ಬಾಯ್ ಫಾಸ್ಟ್ ಅದ.
ಯವ್ವ, ನಿನ್ ಬಾಯ್ ತುಂಡಿ ಅಂತ,
ಅವ್ವ. ಇಲ್ಲ ಪಪ್ಪ, ಇಲ್ಲಿ ತೋರ್ಸು ಪಪ್ಪ.
ನಿನ್ ಬಾಯ್ ತುಂಡಿ ಅಂತ.
ಪಪ್ಪ ಬಲನ ನೋಡ್ರಿ.
ಕೇಳು. ಚಟಾಕಿ ನೀ ಎಷ್ಟಿಟ್ಟಿ ನೀರೇ ಪಟಾಕಿ ಇದ್ದಿ ಮಾವ, ಪಟಾಕಿ ಹಳೆಯ ಚಟಾಕಿ.
Gorilla blast.
ಹಾ, ಗೋರಿಲ್ಲ ಬ್ಲಾಸ್ಟ್ ಆತ್ ನೋಡ ಗೋರಿ.
ಸುತುಲಿ ಸುತುಲಿ.
ಇವ ಸುತ್ತಳಿ ಆತ್ ನೋಡ್ರಿ. ಈಗ
ಅದ.
ಒಳಗದ ಶ್ರೀ. ಆ ದಿನ ನನಗೆ ಏನಂತ ಶ್ರೀ ನನಗೆ ಇಮಾನ್ ಶ್ರೀ ಅವನಿ ಇಮಾನ ಅವನು ಹೇಳ ಭಾರಿ ಹೇಳ್ತಾನ.
ಇಮಾನ್ ಹಿಡ್ಕೊಂಡು ಸಮಾನ್.
ಅನ್ಸ್ಕೊಂಡೆ ಮಾಮ ಸಂತ ಮಾಮಗ ಅನ್ಸ್ ಇಮನ್ ಅನ್ಸ್
ಏ ಈಗ ಒಲ್ ಈಗ
ಅಂತ ಅಂತ
ಚಾಕ್ಲೇಟ್ ಪಪ್ಪ ಪೈಸಾನು ಅವನು ಅವನಿಗನ್ನು ರೊಕ್ಕ ಬಂದ.
ಭಾರಿ ರೀ ಒಂದು ಯಬ್ಬಾ. ಹಾ, ದುಕಾನ್ಕ್ ರೆಡಿ.
ಅಂಗಡಿ.
ಹಾ, ಈಗ ಯೋಚನೆ ಮಾಡ್ಲತ್ತಾನ ಈಗ.
ಅಲ್ಲ, ಈ ಗಾಡಿ ಬಂತಂದ್ರ ಗಾಡಿ ಮ್ಯಾಗ ಕರ್ಕೊಂಡು ಹೋಗು, ಸ್ವಲ್ಪ ಫ್ರೆಂಡ್ ಆತ ನಿನಗ ಅವ.
ರೊಕ್ಕ ತೋರ್ಸು. ಇಲ್ಲ, ಅವನಿಗೆ ರೊಕ್ಕ ತೋರ್ಸು, ಮಾಡು ಹೋತಾನ.
ರೊಕ್ಕಕ್ಕೆಲ್ಲ ಗಾಡಿನೇ.
ಹ್ಮ್.
ಗಾಡಿ ಇದ್ರ ಆಯ್ತ್, ನೀ ಎಲ್ಲಿ ಏನ ಕರ್ಕೊಂಡು ಹೋಗಿ ಸಂತಕ ಬರ್ತಾನ.
ಏನೋ ಗುಂಡೆ ಹಂಗ್ ಮಾಡ್ತಿ?
ಈ ಗಾಡಿ ತರನ ತಿರ್ಗಾಡು.
ನನ್ ಮೇಲೆ ಅಂಗಡಿ, ನಮ್ಮ ಪೈಸಾ ಅಂಗಡಿ ಹೋಗೊಮ್ಮೆ.
ನಿಮ್ ಕೂಡ ಆದ್ರ ಬರ್ತಾನ, ಅಣ್ಣ ಕೂಡ ಬರಲ್ಲ.
ಹ್ಮ್.
ಹೋಗೊಮ್ಮೆ ಅಂಗಡಿ ಹೋಗೊಮ್ಮೆ.
ಪುನಃ ಇಲ್ಲ ಯಾರೇನ.
ಅಣ್ಣಂಗ್ ಕೂಡ ಅಂಬಿಕಾ ಒಬ್ಬಕಿನೇ ಬರ್ತಾ, ಯಾರು ಬರಲ್ಲ ಅಣ್ಣಂಗ್ ಕೂಡ. ರೊಕ್ಕ ಹಾಕದಾಗ ಮುಚ್ಚನು ಬಿಟ್ಟನ್ರಿ ಅವ. ವಾವ್, ಇಲ್ಲಿ ತಗೊಂಬ ಗುಂಡ, ನನ್ ಬಲ್ ತೊಂಬ, ನಂಬಲ್ ತೊಂಬ. ಆ ನಂಬಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ. ನೋಡ್ರಿ, ಒಂದ್ ಗಾಡಿ ಹೆಂಗ್ ನಡ್ದದ ನೋಡ್ರಿ ಒಂದಾಗ. ನೋಡ್ರಿ, ಇವಿಷ್ಟು ನಮ್ಮ ಅವ್ರ ತಂದಾರ ನೋಡ್ರಿ. ಅಕ್ಕಿ ಮತ್ ಪುದೀನ, ಕೊತ್ತಂಬರಿ, ಬಾಳೆಹಣ್ಣ, ರವಾ, ಇದಿಷ್ಟು ನಮ್ಮ ಮಾಮ ತಗೊಂಬಂದಾರ ನೋಡ್ರಿ. ನಮ್ಮ ಮನೆಯವರ ತಂದೆಯವರು ತಗೊಂಡು ಬಂದಿದ್ದಾರೆ. ಎಲ್ಲ ಬಳಗ ಇಲ್ಲಿ ಕುಂತೀವಿ ನೋಡ್ರಿ, ಫುಲ್ ಬಳಗ.
ತತ್ತಿ ಹಾಕಿದ್ದಿ ಮತ್ತ ತತ್ತಿ ಇಡ್ಬೇಕಂದಿದ್.
ಪಿಂಕಿ, ಸಂತೋಷ, ನಾನು, ಆಯಿ, ಮಿಕ್ಕು, ಫುಲ್ ಎಲ್ಲ ಸಾಮಾನುಗಳು ಹಾರಾಡ್ಕೊಂಡು ಮಾರಾಡ್ಕೊಂಡು ಕೂತೀವಿ.
ಅಬ್ಜಾಕ ಕಡ.
ಇದ್ರಾಗಿನ ಎಷ್ಟು ಜನ ಮಿಸ್ಸಿಂಗ್ ಅರ ಅಂದ್ರ ಮಾಮಾರ ಆ ಸೈಡ್ ಕುಂತಾರ, ನಮ್ಮ ಇದನ್ನೆಲ್ಲ ಹೊರಗೆ ಹೋಗೋಣ. ಸುಭಾಷ್ ಅಣ್ಣವ್ರು ಬಂದಿಲ್ಲ ಅಂದ್ರ ಪಿಂಕಿ ಅವ್ರ ಹಸ್ಬೆಂಡ್ ಅವ್ರು ಬಂದಿಲ್ಲ. ಅಂಡ್ ಮಲ್ಲು ಗೋರಿನೂ ತಂದಿಲ್ಲ ನೋಡಿ. ಯಾಕೆ ತಂದಿಲ್ಲ ಪಿಂಕಿ ಅವ್ರಿಗೆ ನೀ? ಆ ಪಿಂಕಿ, ಯಾಕೆ ತರ್ಲಿಲ್ಲ ಅವ್ರಿಗೆ ನೀ?
ಆ ಮತ್ ನಾಳೆಗ್ ಹೋಗ್ತೀನಿ, ಎಲ್ಲಿ ಅವ್ರಿಗೆ ಕರ್ಕೊಂಡ್ ಬರ್ಲಿ.
ನೋಡ್ರಿ, ಇವ್ರ ಮನ್ಯಾಗ ಆದ್ರ ನಾವೆಲ್ಲರೂ ಇರ್ಬೇಕ್ರಿ. ಆದ್ರ ಅವ್ರು ಮಾತ್ರ ಹಿಂಗ್ ಬಂದ್ ಹಿಂಗ್ ಹೋಗ್ತಾರ ನೋಡ್ರಿ ಫ್ರೆಂಡ್ಸ್. ನೀವೇ ಹೇಳ್ರಿ ಕಮೆಂಟ್ನಾಗ ಎಟ್ ಹೆಂಗ್ ಮಾಡ್ತಾಳ ನೋಡ್ರಿ, ಹೆಂಗ್ ಇದು ಮಾಡ್ತಾಳ ನೋಡ್ರಿ. ನಾ ಇವತ್ತು ಬಂದಿ ನಾಳೆಗ್ ಹೋಗ್ತೀನಿ ಅಂತಾಳ ನೋಡ್ರಿ.
ನಮಗ ಮದ್ವಿದ ಎಲ್ಲಾ ಸಿದ್ಧತೆಗಳು ಮಾಡ್ಕೊಳಲ್ಲ, ಫ್ರೀ ಇಲ್ಲ ನಾವು.
ವಾವ್, ಮದ್ವಿದೆಲ್ಲ ಸಿದ್ಧತೆಗಳು ಮಾಡ್ಕೋತದ ಆತಕಿ ಪಾಪ.
ನಾ ಮಲ್ಲು ಅಮ್ರಂದು ಈಗ ಹದಿನೆಂಟಕ್ಕದ.
ಹಾ, ಅವ್ರದ್ ಮದ್ವಿ ಅದ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಹನಿ ಕೇಕ್ ತಿನ್ಲಕತ್ತಾಳ. ಇದು ಇದು ಎರಡು ನಮ್ಮ ನಾನಿ ತಂದಿಳು, ನಮ್ಮ ಅತ್ತಿ ತಂದಾರ.
ನಿನ್ ಅವರು ನಾಲ್ಕು ತಂದಿದ್ರು, ಅವರು ನಾಲ್ಕು ತಂದಿದ್ರು. ಇದು ಅಂದ್ರ ಚಾಚು ತಗೊಂಬಂದ ನಾನು ಅಭಿಷೇಕ್ ತಂದಾನ ಇದು.
ಹ್ಮ್
ಹ್ಮ್ ಅವನೇನು ಗೊತ್ತ ನಂಗೆ ಹನಿ ಕೇಕ್ ಇಷ್ಟ. ನಮ್ಮ ಮನಿಗೆ ಯಾರ್ಯಾರು ಬರ್ತಾರ ನೋಡ್ರಿ ಎಲ್ಲರೂ ಬರೀ ಹನಿ ಕೇಕ, ದಿಲ್ ಪಸಂದ, ಕ್ರೀಮ್ ಬನ್ನ, ಅಂಡ ಪಪ್ಸ, ಪಾನಿಪುರಿ ಇವೇ ತರ್ತಾರ ನೋಡ್ರಿ ಎಲ್ಲರೂ ಕಲ್ತ್ ಕೇಸಿನ.
ಹ್ಮ್
ಬರ್ರಿ, ಇದನ್ನು ಟೇಸ್ಟ್ ತಗೊಂಬ, ಅದ್ರದ್ದು ತಗೋ. ಹ್ಮ್ ನೀನ್ ತಿಂದಿಲ್ಲ,
ನಾ ನಾ ನಾರೇ ತಿನ್ನೋ ಹನಿ ಕೇಕ್ ನನಗ ಅದು ಸ್ವಲ್ಪ ಜಾ ಅದ್ರಾಗ ಜಾಸ್ತಿನೇ ರುಚಿ ಇರ್ತದೆ ಇಲ್ಲ ಮಮ್ಮಿ?
ಬಟ್ ನಂಗೆ ಇದೇ ಇಷ್ಟ, ಸಣ್ಣ ಇದ್ದ ನಂಗೆ ಇದೇ ಇಷ್ಟ.
ये बैट बॉल मेरा भैया हो गया.
ಏನ್ ಮಾಡಿರಿ?
ಗೊತ್ತದ, ಇವ್ರು ಹಾದ್ರೆ ಕೆಡತಾರ, ತಾನೇ ಬಿದ್ದಾರ.
ಅದು ತಾನೇ ಬಿದ್ದದ ನೋಡ್ರಿ ಅಂಕಲ್. ಅಕ್ಕಿ ಸುಮಂಗ್ಲ ಆಂಟಿ ಭಾರಿ ಹೇಳಕತ್ತಾಳ್ರಿ ಇವತ್ತು. ಇದು ವಿಡಿಯೋ ಕಾಲ್ ಮಾಡ್ಯಾಳ.
ಯಾರು?
ವಿಡಿಯೋ ಚಾಲು ಮಾಡಿದಾಗ ಮಾಮಾರಿ ಅತ್ತಿರಿ ಅಂತೀನಂತ, ಆಮ್ಯಾಗ ನೆನಪಾರಿ ಅಂಕಲ್ ಆಂಟಿ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಅತ್ತಿನಂತ. ಆಕಿ ಎಷ್ಟ್ ಅಬ್ಸರ್ವ್ ಮಾಡಿ ವಿಡಿಯೋಸ್ಕೊಂಡು ನೋಡ್ತಾಳ ನೋಡಿ. ವಿಡಿಯೋ ವಿಡಿಯೋ ಕಾಲ್ ಮಾಡ್ಯಾಳ, ಹೇಳದೆ. ಮಸಾಲೆ ಪೀಸ್ಕೊಲಕತ್ತೀನ್ರಿ, ಮಟನ್ ಮಾಡಕತ್ತೀವಿ. ಯಾಕಂದ್ರ ನಮ್ ನಾದ್ನಿ ಹೋದಾರ, ಅದಕ್ಕ ನಮ್ಮ ಅತ್ತಿ ಚಪಾತಿ ಮಾಡಕತ್ತಾರ, ನಾ ಅಂದ್ರ ಮಟನ್ ಪಲ್ಯ ಮತ್ತಂದ್ರ ರೈಸ್ ಮಾಡಕತ್ತೀನಿ ನೋಡ್ರಿ. ಈಗ ಬಡ ಬಡ ಮಾಡ್ತೀವಿ, ಆದಷ್ಟು ತೋರಿಸ್ತೀನಿ, ಅದಿಲ್ಲ ಅಂದ್ರೆ ಬಿಡ್ತೀನಿ ನೋಡ್ರಿ, ಆದಷ್ಟು ತೋರಿಸ್ತೀನಿ ಅಂತ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಅಕ್ಕಿದ ಅನ್ನ ಮಾಡ್ಲಕತ್ತಿಲ್ಲ.
ಹ್ಮ್ ಈ ಕಡೆ ಮಟನ್ ಹಾಲಕತ್ತದ್ರಿ, ಈಗ ನಾ ಅನ್ನಕ್ಕೆ ಇಡ್ಲಕತ್ತೀನಿ.
ನನಗ್ ಮಟನ್ ಇಷ್ಟ ಇಲ್ಲ, ಆದ್ರ ಬಿ ಹಾಕಿರೋ ತಿನ್ನ ಮನ್ಸಾಲಕತ್ತದ.
ಹ್ಮ್
ಏನ್ ಏನ್ ಇಷ್ಟ ಇಲ್ಲ ಅದು ತಿನ್ನ ಮನ್ಸಾತ. ಅದರ ಏನ್ ಮಾಡಮ್ಮಿ? ನಮ್ ಗುಂಡ್ಯ ನೋಡ್ರಿ, ನಮ್ ಸ್ಕೂಟಿ ಚಾವಿ ತೊಗೊಂಡ್ಗೆ ತಿರ್ಗಾಡ್ಲಕತ್ತೀನಿ. ಯಾಕ್ಲಿ ತಾಲಿ
ಏ ಹಂಗ ಮಾಡ್ಬಾರ್ದು.
ಹಿಂಗೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮತ್ ನಮ್ಮ ಆಯ ರೊಟ್ಟಿ ಮಾಡ್ಲಕತ್ತಾರ. ನಮ್ಮ ಮಮ್ಮಿ ರೊಟ್ಟಿ ಮಾಡ್ಲಕತ್ತ ಮತ್ತ ಆಯಿ ಎತ್ ಹಾಕ್ಲಕತ್ತ ಒಲಿ ಮ್ಯಾಲ.
ಹ್ಮ್ ಒಲಿ ಮ್ಯಾಗ ಎತ್ತ ಹಾಕ್ಲತ್ತಾರ ಆಯಿ, ಹಂಚ್ ಮ್ಯಾಗ ಎತ್ತ ಹಾಕ್ಲತ್ತಿಲ್ಲ.
ಆ ಒಲಿ ಮ್ಯಾಲ ಒಲಿ ಮ್ಯಾಲ ಹಂಚದ, ಹಂಚ ಮ್ಯಾಲ ಬಿಸಿ ಬಿಸಿ ಕಾವು ಅದ, ಕಾವು ಮ್ಯಾಲ ರೊಟ್ಟಿ ಹಾಕ್ಲಕತ್ತಾಳ.
ಹ್ಮ್ ಓಹೋ, ವೆರಿ ಗುಡ್ ವೆರಿ ಗುಡ್. ಎಷ್ಟು ಚಂದ ಕನ್ನಡ ಮಾತಾಡ್ತಾನ ನನ್ ಮಗ, ಅದು ನಂಗೆ ಜಾಸ್ತಿ ಖುಷಿ ಆಯ್ತು. ಈಗ ಆಲ್ರೆಡಿ ನೋಡ್ರಿ, ಈಗ ನಮ್ಮ ಅತ್ತಿ ಒಂದ್ ಬುಟ್ಟಿ ತುಂಬಾ ಚಪಾತಿ ಮಾಡ್ಯಾಳ ನೋಡ್ರಿ.
ಏ
ಏನ್ ಈ ಗುಂಡ್ಯಾ ಬುಲ್ಯ ಇವ ಎಲ್ಲ ತಿಂದ್ ಹೋದಂಗೆ ಮಾಡಕತ್ತ.
ಏ ಇಲ್ಲಿ ಬಾ ಅಲ್ಲಿ. ಇವ ಏನ್ ಬಿ ತಿನ್ನಲ್ಲ ಅಂದ್ರೆ ಬಿ ಮಾಡ್ತಾನ. ನಾವ್ ತಿಂತೀವಿ ಭಾಳ ಚಂದ.
ಹ್ಮ್ ನೋಡಿ ಅವ್ರು ಆಡೋದ್ ನೋಡ್ರಿ ಅವ್ರು. ನೋಡ್ ನೋಡ್ ನೋಡ್ರಿ ನಾಟಕ ನೋಡ್ರಿ ಅವ್ರು. ಏಯ್ ಸಾವ್ಕಾಸ ಆಡ್ರಿ, ನಾಟಕ ಮಾಡ್ಬೇಡ್ರಿ. ಈಗ ಇವ ನೋಡ್ರಿ ಪಪ್ಪ ಹಾಗೆ ಅನ್ಕೋದ್ ಅವ್ರ ಪಪ್ಪ ಕಾಲ್ ಒತ್ಲತ್ತಾನ, ಅವ್ರ ಪಪ್ಪ ಸಾಕಾಗ್ಯದ ಅದಕ್ಕೆ ಅವ್ರ ಪಪ್ಪ ಮಕ್ಕೊಂಡಾನ. ಎಲ್ಲಾರ್ದು ಒಬ್ಬೊಬ್ಬರದು ಒಂದೊಂದ್ ನಾಟಕ ನಡ್ದದ್ ನೋಡ್ರಿ ಈಗ.
जेब में से फोन निकल गया।
ಆ ನೀ ಯಾರಿಗೆ ಮಾತಾಡತಿ? ಹ್ಮ್ ಮಾತಾಡ್ ಮಾತಾಡ್. ಹೇಳ್ತಾ ಫೋನ್ ತಾ. ಇಲ್ಲ ಕೊಡು, ಇಲ್ತಾ ಅವನಿಗೆ ಹಸ್ತೀನಿ ಫೋನ್ ಹಸ್ತೀನಿ ತಾನ. ಯಾಕ ನಿಂದ್ ಭಾಳ ನಡ್ದದ ನೋಡ್ ಸೋಂಗ್ ನಿಂದು. ಆ ನಿಂದು ಭಾಳ ನಡ್ದದ ನೋಡ್. ತತ್ತಿ ಖಲಾಸ್ ಮಾಡಿದಿಲ್ಲ ಈಗ. ಈಗ ಟಮಟ ತಿಂತ್ಯಾ? ವಾಪಸ್ ಕೊಡು.
ಕೊಡಲ್ ಕೊಡಲ್.
ಏ, ವಾಪಸ್ ಕೊಡು,
ಅಲ್ಲ, ತಿಂತೀನಲ್ಲ.
ವಾಪಸ್ ಕೊಡು ಇಲ್ಲಿ. ಆ ಏನ್ ಮಾಡ್ಯಾನ ಗೊತ್ತದ ರೀ ಅಂಕಲ? ಹೋಗ್ ನನ್ ಪರ್ಸ್ ಇಷ್ಟು ರೊಕ್ಕ ತಗೊಂಡ್ ಬಂದ್ಬಿಟ್ಟಾನ. ಅದೇ ಅಂದಿನ, ನಮ್ಮ ಮನ್ಯಾಗ ನನ್ನ ಗಂಡ ಮುಟ್ಟಲ್ಲ, ನನ್ನ ಮಕ್ಕ ಮುಟ್ಟಲ್ಲ, ನಮ್ಮ ಮಾವ, ನಮ್ಮ ಮೈದ, ನಮ್ಮ ಮನ್ಯಾಗ ನಮ್ಮ ಅತ್ತಿ ಒಬ್ಬರು ನನ್ನ ಪರ್ಸಿಗೆ ಮುಟ್ಟಲ್ಲ. ಈಗ ರೀ ಹಿಂಗ್ ಮಾಡ್ಕೊಂಡು ಈಸು ಹಿಂಗ್ ಝೊಪ್ಟ ತಂದು ಕೊಡತಾನ ಅವಾಗ. ಈಗ ನೋಡತ್ತ ಎಲ್ಲಿ ನಂಗೆ ಗೊತ್ತೈತಿದು ನನ್ ಬಲ್ಲಿ ಇಸು ರೊಕ್ಕ ಅದು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ.
ನೋಡ್ರಿ ಮಮ್ಮಿ ಅನ್ನೋದೇನು ನಾನ್ ನೋಡ್ರಿ ಅವ್ರ ನನ್ ಎಲ್ಲ ಕೆಲವೊಂದ್ ಜನ ಬೀಗರು ಬಂದಿರು, ಸ್ಪೆಷಲ್ ನನ್ನ ತಮ್ಮದವ್ರು ಬಂದಿರು. ವಿಡಿಯೋ ಮಾಡ್ಬೇಕಂದ್ರೆ ನಾನು ನೆನಪೇ ಹಾರಿನ್ರಿ, ಪ್ರಾಮಿಸ್ ನಾನು ನೆನಪೇ ಹಾರ್ಬಿಟ್ಟಿನಿ. ನೀವು ವಿಡಿಯೋ ಮಾಡ್ಬೇಕಂದ್ರ ಮಸ್ತ್ ನತ್ತ ಮಟನ್ ಪಲ್ಯ ಮಾಡಿದ್ವಿ, ಮತ್ತಂದ್ರ ರೈಸ್ ಮಾಡಿದ್ವಿ, ತತ್ತಿ ಕುದಿಸಿದ, ಮತ್ತಂದ್ರ ಚಪಾತಿ ರೊಟ್ಟಿ ಎಲ್ಲಾ ಮಾಡಿವ್ರಿ. ಆದರ್ ವಿಡಿಯೋ ಮಾಡೋದ್ ನಾನು ನೆನಪು ಹಾರಿನ್ರಿ, ಯಾಕಂದ್ರ ನಾನು ಹೊಸದಾಗ ಬ್ಲಾಗ್ ಮಾಡೀನ್ರಿ, ನಿಮ್ಗೆಲ್ಲರಿಗೂ ಗೊತ್ತೇ. ಸೊ ಅವ್ರು ಬಂದಿದ್ ಖುಷಿದಾಗ ನಾನು ವಿಡಿಯೋ ಮಾಡೋದೇ ನೆನಪು ಹಾರ್ಬಿಟ್ಟಿನ್ರಿ. ಹ್ಞೂ, ತಮ್ಮದವ್ರು ಬಂದಿದ್ ಖುಷಿದ ವಿಡಿಯೋ ಮಾಡೋದೇ ನೆನಪಾರಿನ್ರಿ. ಮಸ್ತ್ ಸಖತ್ತಾಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದೆಲ್ಲ ಚಂದ ಶಿಸ್ತನಂತ ಎಲ್ಲ ಮಾಡಿಟ್ಟಿದ. ಉಳ್ಳಾಗಡ್ಡಿ, ಟೊಮೆಟೊ, ತತ್ತಿ, ಮಟನ್, ರೈಸ್, ರೊಟ್ಟಿ, ಚಪಾತಿ ಎಲ್ಲ ಚಂದ ಶಿಸ್ತಾಗಿ ಇಟ್ಟಿದಿ ಇಟ್ಟಿದ್ದೆ. ಬಟ್ ವಿಡಿಯೋ ಮಾಡೋದ್ ನೆನಪಾರಿ ಬಸ್ ನೀವು ಹೊಟ್ಟೆಗೆ ಹೈಕೊಂಡ್ಬಿಡ್ರಿ, ನಂಗೆ ಗೊತ್ತಾ ನೀವೆಲ್ಲ ನಂಗೆ ಭಾಳ ಪ್ರೀತಿ ಮಾಡ್ತೀರಂತ. ನೋಡಿ, ಇದೇ ಮುಖಾಂತರ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇತ್ತಂದ್ರೆ ನೋಡ ಮುಂದೆ ಏನ ಏನೇನಾಗ್ತದ ಏನೇನಿಲ್ಲ ಅಂತ. ಈಗ ನಾನು, ನಮ್ಮ ಅತ್ತಿ, ನಮ್ಮ ನಾದ್ನಿ ನಾವೆಲ್ಲರೂ ಊಟ ಮಾಡ್ತೀವಿ. ಈಗ ಆಲ್ರೆಡಿ ಸಂತೋಷಂದೈತು, ಚಿಕ್ಕುದೈತು, ಮಿಕ್ಕುದೈತು, ಮಾಮಂದೈತು, ಮೈದಂದೈತು, ಇಬ್ರು ತಮ್ಮದವ್ರದೈತು, ಎಲ್ಲರದವ್ರದೆಲ್ಲ ಊಟ ಇತ್ತು. ಎಲ್ಲರೂ ಹೋದರ್ ಬಿ ಈಗ ನಾವಿಷ್ಟು ಜನ ಉಳಿದೀವಿ. ಈಗ ನಾವು ಊಟ ಮಾಡ್ತೀವಿ, ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಂತ.